Hi friends, welcome to Kannada moral stories. Kiran ಮತ್ತು ಪಲ್ಲವಿ ಮೂಲತಃ ಬೆಂಗಳೂರಿನವರು. ಇವರ ಒಬ್ಬನೇ ಮಗನಾದ ಸೂರ್ಯ ತನ್ನ ಓದು ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ. ಮಗನ ವಿದ್ಯಾಭ್ಯಾಸ ಮುಗಿದಿದೆ ಎಂದು ಮಗನಿಗೆ ಮದುವೆ ಮಾಡಲು ನಿರ್ಧರಿಸಿದರು ತಂದೆ ತಾಯಿ. ಆಗ ಅವರಿಗೆ ತಮ್ಮ ದೂರದ ಸಂಬಂಧಿಕರಾದ ಸುಧಾ ಒಪ್ಪಿಗೆಯಾಗುತ್ತಾಳೆ. ಸುಧಾ ಮೂಲತಃ ತುಮಕೂರಿನವರು. ಎರಡು ಕುಟುಂಬಗಳು ಒಪ್ಪಿಕೊಂಡು ಸೂರ್ಯ ಮತ್ತು ಸುಧಾಗೆ ಮದುವೆ ಮಾಡುತ್ತಾರೆ. ಸುಧಾ ಮನೆಯಲ್ಲಿ ಎಲ್ಲರೊಟ್ಟಿಗೆ ಚೆನ್ನಾಗಿ ಬೆರೆತು ಹೋಗುತ್ತಾಳೆ. ಮನೆಯಲ್ಲಿ ಯಾವಾಗಲೂ ಸಂತೋಷದ ವಾತಾವರಣ ನೆಲೆಸಿತು. ಪಲ್ಲವಿ ಅವರು ತುಂಬಾ ಒಳ್ಳೆಯ ಅತ್ತೆಯಾಗಿದ್ದರು. ಆಕೆಗೆ ಹೆಣ್ಣು ಮಕ್ಕಳೆಂದರೆ ತುಂಬಾ ಪ್ರೀತಿ. ಆಕೆಗೆ ಮಗಳಿಲ್ಲದ ಕಾರಣ ತಮ್ಮ ಸೊಸೆಯನ್ನು ಮಗಳ ರೀತಿ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಅವಳಿಗೆ ಬೇಕಾದ ಎಲ್ಲವನ್ನೂ ತಂದುಕೊಡುತ್ತಿದ್ದರು. ಸೊಸೆಗೆ ಇಷ್ಟವಾದ ಅಡುಗೆಗಳನ್ನೇ ಮಾಡುತ್ತಿದ್ದರು. ಒಂದು ಮಾತಿನಲ್ಲಿ ಹೇಳುವುದಾದರೆ ಅತ್ತೆ ತಾಯಿಯೇ ಆಗಿದ್ದರು. ಆದರೆ ಈ ಸಂತೋಷ ತುಂಬಾ ದಿನ ಉಳಿಯಲಿಲ್ಲ. ಪಲ್ಲವಿ ಅವರು ಒಂದು ದಿನ ರೋಡ್ ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡಿದ್ದರು. ಕಿರಣ್ ಅವರು ಸುಮಾರು ನಲವತ್ತು ವರ್ಷದಿಂದ ಕಿರಾಣಿ ಅಂಗಡಿ ನಡೆಸುತ್ತಾ ಇರ್ತಾರೆ. ಹೇಳೋದಕ್ಕೆ ಕಿರಾಣಿ ಅಂಗಡಿ ಅಷ್ಟೇ, ಆದರೆ ಇವರ ಕಿರಾಣಿ ಅಂಗಡಿ ನೋಡುವುದಕ್ಕೆ ಸೂಪರ್ ಮಾರ್ಕೆಟ್ ಇದ್ದ ಹಾಗೆ ಇತ್ತು. ದುಡ್ಡಿಗೆ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ತುಂಬಾ ಸಾಹುಕಾರರು ಕಿರಣ್ ಮತ್ತು ಪಲ್ಲವಿಯವರು. ದುಡ್ಡಿನ ವಿಚಾರ ಆಗಿರಬಹುದು, ಅಡಿಗೆ ಕೆಲಸ ಆಗಿರಬಹುದು, ಮನೆಯ ಕೆಲಸ ಆಗಿರಬಹುದು, ಎಲ್ಲವನ್ನು ಪಲ್ಲವಿ ಅವರೇ ನೋಡ್ಕೋತಾ ಇದ್ರು. ಆದರೆ ಈಗ ಎಲ್ಲ ಜವಾಬ್ದಾರಿ ಸುಧಾ ಮೇಲೆ ಬರುತ್ತದೆ. ಹೆಂಡತಿಯ ಮರಣದ ನಂತರ ಕಿರಣ್ ಅವರು ಮಾನಸಿಕವಾಗಿ ತುಂಬಾ ಕುಗ್ಗಿಬಿಟ್ಟರು. ತಂದೆಯ ಪರಿಸ್ಥಿತಿಯನ್ನು ನೋಡಿ ಸೂರ್ಯ ತನ್ನ ಕೆಲಸವನ್ನು ಬಿಟ್ಟು ತಂದೆಯ ಜೊತೆ ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಈಗ ಗಂಡ ಮತ್ತು ಮಾವ ಅಂಗಡಿಗೆ ಹೋಗಬೇಕು. ಸುಧಾ ಮನೆ ಕೆಲಸ, ಅಡಿಗೆ ಕೆಲಸ ಮಾಡಬೇಕು. ಸಂಪೂರ್ಣ ಮನೆಯ ಎಲ್ಲಾ ಜವಾಬ್ದಾರಿಗಳು ಸುಧಾ ಮೇಲೆಯೇ ಬಿದ್ದವು. ಆದರೆ ಸುಧಾಗೆ ಏನು ಕೆಲಸ ಬರೋದೇ ಇಲ್ಲ. ಅವಳಿಗೆ ಮನೆ ಕೆಲಸ ಮಾಡೋಕ್ಕೂ ಬರಲ್ಲ, ಅಡಿಗೆ ಮಾಡೋದಕ್ಕೂ ಬರಲ್ಲ. ಸುಧಾ ತನ್ನ ತವರು ಮನೆಯಲ್ಲಿ ಸುಖದಲ್ಲಿ ಬೆಳೆದಿದ್ದಳು. ತವರು ಮನೆಯಲ್ಲಿ ಒಂದು ಸಲಾನು ಮನೆ ಕೆಲಸ ಮಾಡಿಲ್ಲ, ಅಡಿಗೆ ಮನೆಗೆ ಹೋಗೇ ಇಲ್ಲ. ಹೀಗಿರುವಾಗ ಒಂದೇ ಸಲ ಮನೆಯ ಜವಾಬ್ದಾರಿ ತೆಗೆದುಕೋಬೇಕು ಅಂತಂದ್ರೆ ಕುತ್ತಿಗೆಗೆ ಬಂದ ಹಾಗೆ ಆಗಿತ್ತು ಸುಧಾಗೆ. ಆದರೂ ಕೂಡ ಸುಧಾ ಕಷ್ಟಪಟ್ಟು ಅಡಿಗೆ ಮಾಡಲು ಶುರು ಮಾಡುತ್ತಾಳೆ. ಮನೆ ಕೆಲಸ ಕೂಡ ಮಾಡ್ತಾಳೆ. ಗಂಡ ಮಾವ ಒಂದು ಸಲ ಅಂಗಡಿಗೆ ಹೋದರೆ ಮತ್ತೆ ಮನೆಗೆ ಬರ್ತಾ ಇದ್ದಿದ್ದು ರಾತ್ರಿಗೆ. ಮಧ್ಯಾಹ್ನ ಊಟ ಮಾಡೋದಕ್ಕೂ ಕೂಡ ಅವರು ಮನೆಗೆ ಬರ್ತಾ ಇರ್ಲಿಲ್ಲ. ಯಾಕೆಂದ್ರೆ ಅಂಗಡಿ ತುಂಬಾ ರಶ್ ಇರುತ್ತೆ ಅಂತ. ಇಬ್ಬರು ಅಂಗಡಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗ್ತಾ ಇದ್ರು. ಸುಧಾಗೆ ತುಂಬಾ ಸ್ಟ್ರೆಸ್ ಆಗಲು ಶುರುವಾಗುತ್ತದೆ. ಅವಳಿಗೆ ಸ್ವಲ್ಪನೂ ರೆಸ್ಟ್ ಸಿಗ್ತಾ ಇರ್ಲಿಲ್ಲ. ಹೀಗೆ ಒಂದು ದಿನ ಸುಧಾ ತಲೆ ತಿರುಗಿ ಬೀಳ್ತಾಳೆ. ಚೆಕ್ ಮಾಡಿದ ಡಾಕ್ಟರ್ ಹೇಳ್ತಾರೆ, ಸುಧಾ ಅವರು ಪ್ರೆಗ್ನೆಂಟ್ ಎಂದು. ಮೆಂಟಲಿ ತುಂಬಾ ಕುಗ್ಗಿದ್ದಾರೆ, ಅವರಿಗೆ ತುಂಬಾ ರೆಸ್ಟ್ನ ಅಗತ್ಯವಿದೆ ಮತ್ತು ಸ್ಟ್ರೆಸ್ ಮಾಡ್ಕೊಳ್ಳೋದು ಬೇಡ ಎಂದು ಹೇಳ್ತಾರೆ. ಈಗ ಸೂರ್ಯ ಒಂದು ದೊಡ್ಡ ನಿರ್ಧಾರ ಮಾಡ್ತಾರೆ. ಮನೆ ಕೆಲಸಕ್ಕಾಗಿ ಕೆಲಸದವರು ಮತ್ತು ಅಡಿಗೆ ಮಾಡೋದಕ್ಕೆ ಕೂಡ ಯಾರಾದರೂ ಇದ್ದಾರೆಯಾ ಅಂತ ಹುಡುಕಾಟ ಆರಂಭ ಮಾಡ್ತಾನೆ. ಆಗ ಸಾಕಷ್ಟು ಜನ ಅಡಿಗೆ ಕೆಲಸದವರು, ಮನೆ ಕೆಲಸದವರು ಸಿಗ್ತಾರೆ. ಆದ್ರೆ ಯಾರು ಕೂಡ ಸೆಟ್ ಆಗೋದಿಲ್ಲ. ಯಾಕೆ ಅಂದ್ರೆ ಚಿಕ್ಕ ವಯಸ್ಸಿನವರನ್ನು ಕೆಲಸದಲ್ಲಿ ಇಟ್ಟುಕೊಳ್ಳಲು ಅವರಿಗೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಯಾರಾದರೂ ವಯಸ್ಸಾದಂತಹವರಾದರೆ ಎಲ್ಲದಕ್ಕೂ ಅನುಕೂಲ ಎಂದು ಅವರು ಭಾವಿಸಿದರು. ಒಂದು ದಿನ ಅಂಗಡಿಗೆ ಬರುತ್ತಿದ್ದ ಗ್ರಾಹಕರಲ್ಲಿ ಕೇಳ್ತಾರೆ, ಯಾರಾದರೂ ಎಕ್ಸ್ಪೀರಿಯನ್ಸ್ ಮನೆ ಕೆಲಸದವರು ಇದ್ದರೆ ನಮಗೆ ತಿಳಿಸಿ ಅಂತ.
ನಂತರ ಅಂಗಡಿಗೆ ಬಂದ ಒಬ್ಬ ಗ್ರಾಹಕರು ಲಕ್ಷ್ಮಿ ಎಂಬುವವರ ನಂಬರ್ ಕೊಡ್ತಾರೆ. ಸೂರ್ಯ ಲಕ್ಷ್ಮಿ ಅವರಿಗೆ ಕರೆ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ತಾನೆ. ಮನೆಗೆ ಬಂದ ಲಕ್ಷ್ಮಿ ಅವರು ಸೂರ್ಯಗೆ ಹೇಳ್ತಾರೆ, ಸರ್, ನನಗೆ ಎಪ್ಪತ್ತು ವರ್ಷ, ಮನೆ ಕೆಲಸ, ಅಡಿಗೆ ಕೆಲಸ ಮತ್ತು ಮಗುವನ್ನು ನೋಡಿಕೊಳ್ಳುವ ಕೆಲಸ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೇನೆ. ನನಗೆ ಈ ಕೆಲಸದಲ್ಲಿ ಮೂವತ್ತು ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಇದೆ. ನಂತರ ಸೂರ್ಯ ಒಂದು ಮಾತನ್ನು ಅಜ್ಜಿಗೆ ಕೇಳ್ತಾರೆ, ನಿಮಗೆ ವಯಸ್ಸಾಗಿದೆ ಅಂತ ನೀವೇ ಹೇಳ್ತಿದ್ದೀರಿ, ಅಡಿಗೆ ಕೆಲಸ ಮನೆ ಕೆಲಸ ಮಾಡೋದಕ್ಕೆ ಆಗುತ್ತದೆಯೇ, ಏನೂ ತೊಂದರೆ ಇಲ್ವಾ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನನಗೆ ಮನೆ ಕೆಲಸ ಅಡಿಗೆ ಕೆಲಸ ಮಾಡೋದು ನನ್ನ ಜೀವನದ ಒಂದು ಭಾಗ. ನನಗೆ ಆರೋಗ್ಯ ತುಂಬಾ ಚೆನ್ನಾಗಿದೆ, ನಾನು ಆಕ್ಟಿವ್ ಆಗಿದ್ದೀನಿ, ನನಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ನೀವೇನೂ ಯೋಚನೆ ಮಾಡಬೇಡಿ, ನಾನು ಎಲ್ಲ ನೋಡ್ಕೊಳ್ತೀನಿ ಅಂತ ಅಜ್ಜಿ ಅವರಿಗೆ ಭರವಸೆ ಕೊಡ್ತಾಳೆ. ಅಜ್ಜಿ ಹೇಳ್ತಾರೆ, ನಾನು ಮೂಲತಃ ಉತ್ತರ ಪ್ರದೇಶದಿಂದ ಬಂದಿದ್ದೇನೆ ಅಂತ. ಉತ್ತರ ಪ್ರದೇಶದಲ್ಲಿ ನಮಗೆ ಕೆಲಸ ಇಲ್ಲ, ಜೀವನ ನಡೆಸಲು ತುಂಬಾ ತೊಂದರೆಯಾಗ್ತು. ಹಾಗಾಗಿ ನಾವು ಬೆಂಗಳೂರಿಗೆ ಶಿಫ್ಟ್ ಆದ್ವಿ. ನನ್ನ ಮಗ ಕೂಡ ಬೆಂಗಳೂರಿನಲ್ಲೇ ಇದ್ದಾನೆ. ನನ್ನ ಸಂಬಂಧಿಕರೆಲ್ಲರೂ ಉತ್ತರ ಪ್ರದೇಶದಲ್ಲಿದ್ದಾರೆ. ನಾವು ಬೆಂಗಳೂರಿಗೆ ಬಂದು ಇಪ್ಪತ್ತು ವರ್ಷ ಆಗಿದೆ ಅಂತ ಅಜ್ಜಿ ಹೇಳ್ತಾರೆ. ನಾನು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೇನೆ, ಮನೆ ಕೆಲಸ ಕೂಡ ಮಾಡ್ತೇನೆ. ನನಗೆ ಪ್ರತಿ ತಿಂಗಳು ಸಂಬಳ ಇಪ್ಪತ್ತೈದು ಸಾವಿರ ರೂಪಾಯಿ. ಸಂಬಳದ ಜೊತೆ ಪ್ರತಿ ತಿಂಗಳು ನಾಲ್ಕು ರಜಾ ಕೊಡ್ತಾರೆ. ಸರಿ ಆಯಿತು, ನೀವು ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಅಡಿಗೆ ಮಾಡಬೇಕು ಮತ್ತು ದಿನಕ್ಕೊಮ್ಮೆ ಮನೆ ಗುಡಿಸಿ ನೆಲ ಸಾರಿಸಬೇಕು ಎಂದು ಮಾತುಕತೆ ನಡೆಯುತ್ತದೆ. ಅಜ್ಜಿಯ ಕೈ ರುಚಿ ತುಂಬಾ ಚೆನ್ನಾಗಿ ಇತ್ತು. ರುಚಿಯಲ್ಲಿ ಅದ್ಭುತ, ಉಪ್ಪು ಖಾರ ಎಲ್ಲವೂ ಪರ್ಫೆಕ್ಟ್. ಪ್ರತಿದಿನ ವೆರೈಟಿ ವೆರೈಟಿ ಅಡಿಗೆಗಳು ಅಜ್ಜಿ ಮಾಡಿ ಹಾಕ್ತಾ ಇದ್ರು. ಸೂರ್ಯ ಕುಟುಂಬ ಕೂಡ ಅಜ್ಜಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಸೂರ್ಯ ಮತ್ತು ಸುಧಾ ಹೊರಗಡೆ ಸುತ್ತಾಡೋಕೆ ಏನಾದ್ರೂ ಹೋದ್ರೆ ಅಜ್ಜಿನ ಕೂಡ ಜೊತೆಲಿ ಕರ್ಕೊಂಡು ಹೋಗ್ತಾ ಇದ್ರು. ಅಜ್ಜಿಗೆ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ. ಸೂರ್ಯ ಮತ್ತು ಸುಧಾ ವಾರದಲ್ಲಿ ಒಂದು ಸಿನಿಮಾ ನೋಡೋದಕ್ಕೆ ಹೊರಗಡೆ ಹೋಗ್ತಾರೆ. ಆಗ ಅಜ್ಜಿನ ಸಹ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಯಾಕಪ್ಪ ಅಂತಂದ್ರೆ ಅಜ್ಜಿಗೂ ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಹೇಳಿ ವಾರಕ್ಕೊಮ್ಮೆ ಹೋಟೆಲ್ಗೆ ಕೂಡ ಅಜ್ಜಿನ ಕರ್ಕೊಂಡು ಹೋಗ್ತಾರೆ. ಅಜ್ಜಿಯನ್ನು ಸ್ವಂತ ಕುಟುಂಬದ ಒಬ್ಬ ಸದಸ್ಯರ ರೀತಿ ನೋಡ್ಕೊಳ್ತಾ ಇದ್ರು. ಹೀಗೆ ದಿನಗಳು ಕಳೆದಂತೆ ಅಜ್ಜಿಗೆ ಮನೆ ಜವಾಬ್ದಾರಿಯನ್ನು ಕೂಡ ಕೊಡಲಾಗುತ್ತದೆ. ಸುಧಾ ಈಗ ತನ್ನ ಸ್ನೇಹಿತರ ಜೊತೆ ಸುತ್ತಾಡೋಕೆ ಶುರು ಮಾಡ್ತಾಳೆ. ಮಾವ ಊರಿಗೆ ಹೋದ ನಂತರ ಸುಧಾ ಕೂಡ ಅಂಗಡಿಗೆ ಹೋಗಲು ಶುರು ಮಾಡಿದಳು. ಈಗ ಅಜ್ಜಿ ಅಡಿಗೆ ಕೆಲಸ, ಮನೆ ಕೆಲಸ ಮಾಡುತ್ತಾ ಮನೆ ಜವಾಬ್ದಾರಿಯನ್ನು ಕೂಡ ನಿಭಾಯಿಸುತ್ತಾರೆ. ಈಗ ಅಜ್ಜಿಗೆ ಎರಡು ಸಾವಿರ ರೂಪಾಯಿ ಸಂಬಳ ಹೆಚ್ಚು ಮಾಡಿದರು. ಅಜ್ಜಿ ಮನೆಗೆ ಬಂದು ಕೆಲಸ ಶುರು ಮಾಡಿ ಸರಿಯಾಗಿ ಎರಡು ವರ್ಷ ತುಂಬುತ್ತದೆ. ಅಜ್ಜಿ ಎರಡು ವರ್ಷದಲ್ಲಿ ಒಂದು ದಿನ ಕೂಡ ರಜಾ ಹಾಕ್ಲಿಲ್ಲ. ಆದರೆ ಈ ಬಾರಿ ಹತ್ತು ದಿನ ರಜಾ ಕೇಳ್ತಾರೆ. ಉತ್ತರ ಪ್ರದೇಶದಲ್ಲಿರುವ ತನ್ನ ಸಂಬಂಧಿಕರ ಮನೆಯಲ್ಲಿ ಒಂದು ಫಂಕ್ಷನ್ ಇದೆ, ನಾನು ಹತ್ತು ದಿನ ಊರಿಗೆ ಹೋಗಿ ಬರ್ತೀನಿ ಅಂತ. ಅದಕ್ಕೆ ಸೂರ್ಯ ಹೇಳ್ತಾರೆ, ನೀವು ಎರಡು ವರ್ಷದಲ್ಲಿ ಒಂದು ದಿನಾನೂ ರಜಾ ಹಾಕಿಲ್ಲ, ನೀವು ಆರಾಮವಾಗಿ ನಿಮ್ಮ ಊರಿಗೆ ಹೋಗಿ ಬನ್ನಿ, ನಾವು ಇಲ್ಲಿ ಎಲ್ಲವನ್ನು ಮ್ಯಾನೇಜ್ ಮಾಡ್ಕೊಳ್ತೀವಿ ಅಂತ. ಹತ್ತು ದಿನದ ನಂತರ ಫಂಕ್ಷನ್ ಮುಗಿಸಿಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಬಂದು ಕೆಲಸಕ್ಕೆ ಜಾಯಿನ್ ಆದ್ರು ಅಜ್ಜಿ. ಹೀಗೆ ದಿನಗಳು ಸಾಗುತ್ತಾ ಒಂದು ದಿನ ಏನಾಗುತ್ತೆ ಅಂತಂದ್ರೆ ಸುಧಾ ಅವರ ತಂಗಿಯ ಮದುವೆ ಸೆಟ್ ಆಗಿತ್ತು. ಮದುವೆಗೆ ಇನ್ನೂ ಒಂದು ತಿಂಗಳು ಸಮಯ ಬೇರೆ ಇತ್ತು.
ಸುಧಾ ಅವರ ತಂಗಿ ರಾಧಾ ರಾಧಾ ಸುಧಾಗೆ ಕರೆ ಮಾಡಿ ಹೇಳ್ತಾಳೆ, ಅಕ್ಕ ನಿನ್ನ ಮದುವೆಯ ಧಾರೆ ಮತ್ತು ರಿಸೆಪ್ಷನ್ ಉಟ್ಟುಕೊಂಡಿದೆಯಲ್ಲ ಸೀರೆ, ಅದನ್ನ ಒಂದು ಫೋಟೋ ಕಳಿಸು, ನಾನು ಅದೇ ರೀತಿಯ ಡಿಸೈನ್ ಮಾಡಿಸ್ಕೊಳ್ತೀನಿ ಅಂತ. ಹಾಗಾಗಿ ಸುಧಾ ಸೀರೆ ಫೋಟೋ ಕಳಿಸೋಣ ಅಂತ ವಾರ್ಡ್ರೂಬ್ ತೆಗೆದು ನೋಡುತ್ತಾಳೆ. ಆದರೆ ವಾರ್ಡ್ರೂಬ್ ಒಳಗಡೆ ಮದುವೆ ಸೀರೆಗಳು ಯಾವುದೂ ಇರೋದೇ ಇಲ್ಲ. ಮದುವೆಗೆ ಖರೀದಿ ಮಾಡಿದ ಸುಮಾರು ಹತ್ತಕ್ಕೂ ಹೆಚ್ಚು ಸೀರೆಗಳು ಮಾಯ ಆಗಿದ್ವು. ಒಂದೊಂದು ಸೀರೆನೂ ಐದರಿಂದ ಆರು ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ. ಮದುವೆಯಾಗಿ ಮೂರು ವರ್ಷ ಆಗಿದೆ. ಮೂರು ವರ್ಷ ಆದ ಮೇಲೆ ಈ ಸೀರೆ ವಾರ್ಡ್ರೂಬ್ ಒಳಗೆ ಇಲ್ಲ ಅಂತ ಸುಧಾಗೆ ಗೊತ್ತಾಗ್ತಿರೋದು. ಈಗ ಸುಧಾಗೆ ಫುಲ್ ಕನ್ಫ್ಯೂಸ್. ಮದುವೆಯ ಸೀರೆಗಳನ್ನು ಬೇರೆ ಕಡೆ ಇಟ್ಟಿಲ್ಲ, ಬಹುಶಃ ತಾಯಿ ಮನೆಯಲ್ಲಿ ಏನಾದರೂ ಸೀರೆಯನ್ನು ಇಟ್ಟಿರಬಹುದಾ ಅಂತ ತಾಯಿಗೆ ಫೋನ್ ಮಾಡಿ ವಿಚಾರಿಸಿದಾಗ, ಆದರೆ ತಾಯಿ ಮನೆಯಲ್ಲಿ ಕೂಡ ಸೀರೆಗಳು ಸಿಗಲಿಲ್ಲ. ಮದುವೆ ಆದ ಸಮಯದಲ್ಲಿ ಮನೆಯಲ್ಲಿ ತುಂಬಾ ಜನ ನೆಂಟರಿದ್ದರು. ಯಾರಾದರೂ ತಗೊಂಡಿದ್ದಾರೆಯಾ ಗೊತ್ತಿಲ್ಲ. ಗಂಡ ಹೆಂಡತಿ ಮತ್ತು ಮಾವ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡ್ತಾರೆ, ಮದುವೆ ಸಮಯದಲ್ಲಿ ನೆಂಟರು ಯಾರೋ ಸೀರೆಯನ್ನು ಕದ್ದಿದ್ದಾರೆ ಅಂತ. ಆದರೆ ಅವರುಗಳು ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದೇ ಇಲ್ಲ. ಅಷ್ಟರಲ್ಲಿಯೇ ಸುಧಾಗೆ ನೆನಪಾಗುತ್ತದೆ, ಅದರಲ್ಲಿ ಒಂದು ಸೀರೆ ತನ್ನ ಗೆಳತಿಯ ಮದುವೆಗೆ ಹುಟ್ಟುಕೊಂಡು ಹೋಗಿರೋದು. ಈಗ ಸುಧಾ ಹೇಳ್ತಾಳೆ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ. ಆದ್ರೆ ಸೂರ್ಯ ಹೇಳ್ತಾನೆ, ಮದುವೆಯಾಗಿ ಮೂರು ವರ್ಷ ಆಗಿದೆ, ನಾವು ಈಗ ಸೀರೆಯನ್ನು ನೋಡ್ಕೊಂಡಿದೀವಿ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಯಾವುದೇ ರೀತಿಯ ಪ್ರಯೋಜನ ಇರುವುದಿಲ್ಲ ಅಂತ ಹೇಳಿ. ಈಗ ಅವರುಗಳು ಸಂಬಂಧಿಕರ ಮನೆಗಳಿಗೆ ಕರೆ ಮಾಡಿ ಸೀರೆ ಹುಡುಕುವ ಪ್ರಯತ್ನ ಪಡ್ತಾರೆ. ಆದ್ರೆ ಸೀರೆ ಬಗ್ಗೆ ಯಾವುದೇ ಮಾಹಿತಿಗಳು ಸಿಗೋದೇ ಇಲ್ಲ. ಏನ್ ಮಾಡಕ್ಕೆ ಆಗದೆ ಅವರು ಸುಮ್ಮನೆ ಆಗ್ಬಿಡ್ತಾರೆ. ನಂತರ ಅವರಿಗೆ ಮತ್ತೊಂದು ಶಾಕ್ ಎದುರಾಗಿತ್ತು. ಅದು ಸುಧಾ ಮದುವೆಗೆ ಮಾಡಿಸಿದ್ದ ಒಡವೆಗಳು. ಒಂದು ಸಲ ನೋಡೋಣ ಅಂತ ಬೀರು ಬಾಗಿಲು ತೆಗಿತಾಳೆ. ಒಡವೆಗಳನ್ನು ಕೂಡ ಮಾಯವಾಗಿದ್ವು. ಈ ಬಾರಿ ಅವರು ಸ್ವಲ್ಪನೂ ಯೋಚನೆ ಮಾಡದೆ ಹಿಂದೆ ಮುಂದೆ ನೋಡದೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ತಾರೆ. ಯಾಕಪ್ಪ ಅಂತಂದ್ರೆ ಮನೆಯಲ್ಲಿ ಕಳ್ಳತನ ಆಗಿರುವ ಒಡವೆಯ ಬೆಲೆ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿಗಿಂತಲೂ ಹೆಚ್ಚು. ಈಗ ಪೊಲೀಸ್ ಅಧಿಕಾರಿಗಳು ಮನೆಗೆ ಬಂದು ವಿಚಾರಣೆ ನಡೆಸುತ್ತಾರೆ. ಸೀರೆ ಕಳ್ಳತನ ಆಗಿರೋದು ಕೂಡ ಆವಾಗ ಬೆಳಕಿಗೆ ಬರುತ್ತೆ. ಸಹಜವಾಗಿಯೇ ಪೊಲೀಸ್ ಅಧಿಕಾರಿಗಳು ಅನುಮಾನ ಪಡೋದು ಮೂರನೇ ವ್ಯಕ್ತಿಯನ್ನೇ. ಆ ಮನೆಯಲ್ಲಿ ಮೂರನೇ ವ್ಯಕ್ತಿ ಅಂತ ಇರೋದು ಕೇವಲ ಅಜ್ಜಿ ಮಾತ್ರ. ಅಜ್ಜಿಯ ಬಗ್ಗೆ ಪೊಲೀಸ್ನವರು ವಿಚಾರಿಸಿದಾಗ ಸೂರ್ಯ ಮತ್ತು ಸುಧಾ ಹೇಳ್ತಾರೆ, ಸರ್ ಇವರು ನಮ್ಮ ಸ್ವಂತ ಅಜ್ಜಿ ಇದ್ದ ಹಾಗೆ, ಇವರ ಮೇಲೆ ಅನುಮಾನ ಪಡುವ ಅಗತ್ಯವಿಲ್ಲ. ಇವರಿಗೆ ಈಗಾಗಲೇ ಎಪ್ಪತ್ತು ವರ್ಷ ದಾಟಿದೆ. ಸೀರೆ ಒಡವೆ ಕದ್ದು ಇವರು ಏನ್ ಮಾಡೋಕ್ ಸಾಧ್ಯ ಹೇಳಿ? ಇವರ ಮೇಲೆ ನಮಗೆ ಯಾವುದೇ ರೀತಿಯ ಅನುಮಾನ ಇಲ್ಲ, ನಮಗೆ ಪೂರ್ತಿ ನಂಬಿಕೆ ಇದೆ ಅಂತ ಸುಧಾ ಮತ್ತು ಸೂರ್ಯ ಇಬ್ಬರು ಹೇಳ್ತಾರೆ. ಪೊಲೀಸ್ನವರು ಅವರ ಮಾತುಗಳಿಗೆ ನಕ್ಕು ಸುಮ್ಮನಾಗ್ತಾರೆ. ಈಗ ಅಧಿಕಾರಿಗಳು ಸೂರ್ಯ ಅವರ ಮನೆಗೆ ಪ್ರತಿದಿನ ಯಾರು ಬರ್ತಾ ಇದ್ರು ಅಂತ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಪೂರ್ತಿ ದಿನ ಅಜ್ಜಿ ಮನೆಯಲ್ಲೇ ಇರ್ತಾರೆ. ಹೊರಗಡೆಯಿಂದ ಪ್ರತಿದಿನ ಮನೆಗೆ ಬರುವವರು ಪೇಪರ್ ಮತ್ತು ಹಾಲು ಕೊಡುವವರು ಮಾತ್ರ. ಈಗ ಪೊಲೀಸ್ನವರು ಅವರನ್ನು ಕರೆಸುತ್ತಾರೆ. ಆತನ ಹೆಸರು ಭೀಮಪ್ಪ. ಅಧಿಕಾರಿಗಳಿಗೆ ಭೀಮಪ್ಪನ ಮೇಲೆ ಅನುಮಾನ ಬರುತ್ತದೆ. ಯಾಕೆಂದ್ರೆ ಭೀಮಪ್ಪನಿಗೆ ಐವತ್ತು ವರ್ಷ ವಯಸ್ಸಿತ್ತು ಮತ್ತು ಬಡವ ಬೇರೆ. ಆತ ಕಳೆದ ನಾಲ್ಕು ತಿಂಗಳಲ್ಲಿ ಒಂದು ಸೈಟ್ ಕೊಂಡುಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಒಂದು ಕಾರ್ ಕೂಡ ಖರೀದಿ ಮಾಡುತ್ತಾನೆ. ಸೈಟ್ ಮತ್ತು ಕಾರಿನ ಬೆಲೆ ಏನಿಲ್ಲ ಅಂದ್ರೂ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಆಗಿರುತ್ತದೆ.
ಊರಿನಲ್ಲಿ ಆತನ ಬಗ್ಗೆ ವಿಚಾರಿಸಿದಾಗ ಪ್ರತಿಯೊಬ್ಬರೂ ಹೇಳಿದ್ರು, ಭೀಮಪ್ಪ ಒಬ್ಬ ಬಡವ, ಅವನ ಬಳಿ ಏನು ದುಡ್ಡು ಅಂತ ಇರಲೇ ಇಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಾಲ್ಕು ತಿಂಗಳಲ್ಲಿ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾನೆ. ಪೊಲೀಸರಿಗೆ ಅವರ ಮಾತಿನಿಂದ ಭೀಮಪ್ಪನ ಮೇಲೆ ಅನುಮಾನ ಉಂಟಾಗಿತ್ತು. ಹಾಗಂತ ಸುಮ್ಮನೆ ಅರೆಸ್ಟ್ ಮಾಡೋದಕ್ಕೂ ಆಗೋದಿಲ್ಲ, ಸುಮ್ ಸುಮ್ಮನೆ ಅನುಮಾನ ಪಡೋದಕ್ಕೂ ಆಗೋದಿಲ್ಲ. ಸಾಕ್ಷಿ ಹುಡುಕಾಟದಲ್ಲಿ ಪೊಲೀಸ್ನವರಿಗೆ ಒಂದು ಪ್ರಮುಖ ಆಧಾರ ಸಿಗುತ್ತದೆ. ಅದೇನೆಂದರೆ ಸೂರ್ಯ ಮತ್ತು ಸುಧಾ ಯಾವುದೋ ಕೆಲಸದ ಮೇಲೆ ಜನವರಿ ತಿಂಗಳಲ್ಲಿ ಹೊರಗಡೆ ಹೋಗಿರುತ್ತಾರೆ. ಅದೇ ಸಮಯದಲ್ಲಿ ಭೀಮಪ್ಪ ಮನೆಗೆ ಎಂಟ್ರಿ ಕೊಟ್ಟಿದ್ದ. ದೂರದಲ್ಲಿರುವ ಒಂದು ಸಿಸಿಟಿವಿಯಲ್ಲಿ ಈ ದೃಶ್ಯ ಕಂಡುಬರುತ್ತದೆ. ಭೀಮಪ್ಪ ಮನೆಯ ಒಳಗೆ ಖಾಲಿ ಕೈಯಲ್ಲಿ ಹೋಗ್ತಾನೆ. ಆದ್ರೆ ಹೊರಗಡೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಕವರ್ ಹಿಡ್ಕೊಂಡು ಹೋಗ್ತಾನೆ. ಈಗ ಈ ಘಟನೆ ಆದ ಕೆಲವು ತಿಂಗಳ ನಂತರ ಸೂರ್ಯ ಮತ್ತು ಸುಧಾ ಮತ್ತೆ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ. ಅದೇ ಸಮಯದಲ್ಲಿ ಭೀಮಪ್ಪ ಮತ್ತೆ ಮನೆ ಒಳಗಡೆ ಬಂದು ಖಾಲಿ ಕೈಯಲ್ಲಿ ಬಂದಿರ್ತಾನೆ. ಮನೆ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಬ್ಯಾಗ್ ಅನ್ನು ಹಿಡ್ಕೊಂಡು ಹೋಗಿರ್ತಾನೆ. ಈ ಸಾಕ್ಷಿಗಳನ್ನು ಹಿಡ್ಕೊಂಡು ಅಧಿಕಾರಿಗಳು ತಕ್ಷಣ ಭೀಮಪ್ಪನನ್ನು ಅರೆಸ್ಟ್ ಮಾಡುತ್ತಾರೆ. ನಂತರ ಭೀಮಪ್ಪ ಎಲ್ಲ ಸತ್ಯವನ್ನು ಒಪ್ಕೊಳ್ತಾನೆ. ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಎಪ್ಪತ್ತು ವರ್ಷದ ಅಜ್ಜಿ, ಆಕೆ ಬೇರೆ ಯಾರೂ ಅಲ್ಲ, ಭೀಮಪ್ಪನ ತಾಯಿ. ಭೀಮಪ್ಪನಿಗೆ ಸೂರ್ಯ ಅವರ ಮನೆಯಲ್ಲಿ ತುಂಬಾ ದುಡ್ಡಿರೋದು ಮೊದಲಿಂದಾನೂ ಗೊತ್ತು. ಭೀಮಪ್ಪ ಐದು ವರ್ಷದಿಂದ ಸೂರ್ಯ ಅವರ ಮನೆಗೆ ಕಳ್ಳತನ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ. ಆದ್ರೆ ಅದು ಸಾಧ್ಯನೇ ಆಗಿರ್ಲಿಲ್ಲ. ಸೂರ್ಯ ಅವರು ಯಾವಾಗ ಕೆಲಸದವರನ್ನು ಹುಡುಕುತ್ತಾ ಇದ್ದಾರೆ ಅಂತ ಭೀಮಪ್ಪನ ಕಿವಿಗೆ ಬೀಳಿತು, ಆಗಲೇ ಅವನು ಈ ಪ್ಲಾನ್ ಮಾಡಿರ್ತಾನೆ. ಪ್ಲಾನ್ ಪ್ರಕಾರ ತನ್ನ ತಾಯಿಯನ್ನು ಅವರ ಮನೆಯಲ್ಲಿ ಕೆಲಸಕ್ಕೆ ಸೇರಿಸುತ್ತಾನೆ. ಆಕೆ ಅವರ ನಂಬಿಕೆ ಗಳಿಸಿದ ನಂತರ ಇಬ್ಬರು ಸೇರಿ ಎಲ್ಲ ವಸ್ತುಗಳನ್ನು ಕದಿಯುತ್ತಾರೆ. ಭೀಮಪ್ಪ ಸೀರೆ ಒಡವೆ ಮಾರಿ ಬಂದ ದುಡ್ಡಲ್ಲಿ ಮಜಾ ಮಾಡ್ತಿರ್ತಾನೆ. ಅಜ್ಜಿ ಮತ್ತು ಭೀಮಪ್ಪನನ್ನು ಪೊಲೀಸರು ಅವರ ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಎಲ್ಲ ಸತ್ಯ ಹೊರಬಿದ್ದಿತ್ತು. ಅದೇನೆಂದರೆ, ಅಜ್ಜಿ ಒಂದು ದಿನ ತನ್ನ ಊರಿಗೆ ಫಂಕ್ಷನ್ ಇದೆ ಎಂದು ಹತ್ತು ದಿನ ರಜಾ ಬೇಕೆ ಎಂದು ನಾನು ಫಂಕ್ಷನ್ ಮುಗಿಸಿಕೊಂಡು ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳಿದ್ರು. ಆಗ ಅಜ್ಜಿ ಉತ್ತರ ಪ್ರದೇಶಕ್ಕೆ ಹೋಗಿರಲಿಲ್ಲ, ಯಾವ ಫಂಕ್ಷನ್ ಕೂಡ ಅಟೆಂಡ್ ಮಾಡಿರ್ಲಿಲ್ಲ. ಅಮ್ಮ ಮಗ ಇಬ್ಬರು ಸೇರಿ ಕದ್ದಿರುವ ಸೀರೆ ಒಡವೆಗಳನ್ನು ಮಾರಿ ದುಡ್ಡು ತೆಗೆದುಕೊಂಡು ಬರೋದಕ್ಕೆ ಅಂತ ಹೋಗಿರ್ತಾರಷ್ಟೇ. ಮದುವೆ ಸಮಯದಲ್ಲಿ ತಗೊಂಡಿದ್ದ ಸೀರೆ ಮತ್ತು ಒಡವೆಗಳನ್ನು ಅಜ್ಜಿ ಕದೀತಾರೆ. ಯಾಕಪ್ಪ ಅಂತಂದ್ರೆ ಸುಧಾ ಎರಡು ವರ್ಷಗಳಿಂದ ಆ ಸೀರೆ ಒಡವೆಯ ಬಗ್ಗೆ ಏನು ಮಾತನಾಡೋದೇ ಇಲ್ಲ, ನೋಡೋದು ಕೂಡ ಇಲ್ಲ. ಅವಳು ಅವುಗಳ ಬಗ್ಗೆ ಮರೆತೇ ಬಿಟ್ಟಿರ್ತಾರೆ. ಹಾಗಾಗಿ ಆ ಸೀರೆ ಒಡವೆ ಕದ್ದರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅಜ್ಜಿ ಮತ್ತು ಮಗನ ಪ್ಲಾನ್ ಮಾಡಿದ್ರು. ಪ್ಲಾನ್ ಪ್ರಕಾರ ಅವುಗಳನ್ನು ಕದ್ದು ಮಾರಾಟ ಮಾಡಿದ್ದರು. ಪೊಲೀಸ್ ಅಧಿಕಾರಿಗಳು ಇರೋದ್ರಿಂದ ಇದೆಲ್ಲಕ್ಕೂ ಫುಲ್ ಸ್ಟಾಪ್ ಬೀಳುತ್ತೆ. ಪೊಲೀಸ್ನವರು ಅವರ ಸೀರೆ ಮತ್ತು ಒಡವೆಗಳನ್ನು ಕೂಡ ವಾಪಸ್ ತರಿಸಿಕೊಡ್ತಾರೆ. ಕಳ್ಳರು ಯಾರು ಎಂದು ಸೂರ್ಯ ಮನೆಯವರಿಗೆ ತಿಳಿದಾಗ ಅವರಿಗೆ ಬಾಯಿ ಮಾತೇ ಹೊರಡಲಿಲ್ಲ. ಅವರು ತುಂಬಾ ಆತಂಕವಾಗಿತ್ತು. ನಾವು ಎಷ್ಟೊಂದು ನಂಬಿಕೆ ಇಟ್ಟು ಈಕೆಯ ಬಳಿ ನಮ್ಮ ಮಗುವನ್ನು ಕೂಡ ಕೊಟ್ಟಿದ್ದೆವು, ಇವರನ್ನು ಇಷ್ಟೊಂದು ನಂಬಿದ್ದಕ್ಕೆ ಇವರು ಈ ರೀತಿ ಮಾಡಿದ್ದಾರೆ. ಬಂಗಾರ ಬಟ್ಟೆಗಳು ಮತ್ತೆ ಸಂಪಾದಿಸಬಹುದು, ಆದರೆ ನಮ್ಮ ಮಗುವಿಗೆ ಏನಾದರೂ ಆಗಿದ್ದರೆ ಏನು ಎಂದು ಅವರು ಅಳತೊಡಗುತ್ತಾರೆ. ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯೋದು ಈಗ ಟ್ರೆಂಡ್ ಆಗ್ಬಿಟ್ಟಿದೆ. ಕುಟುಂಬಕ್ಕೆ ಸಂಬಂಧಪಡದ ಮೂರನೇ ವ್ಯಕ್ತಿಗಳನ್ನು ಯಾವುದೇ ಕಾರಣಕ್ಕೂ ನಂಬಬಾರದು. ಯಾವಾಗ ಹೇಗೆ ಟರ್ನ್ ಆಗ್ತಾರೆ ಅಂತ ಗೊತ್ತೇ ಆಗೋದಿಲ್ಲ.
ಕೆಲಸ ಮಾಡಕ್ಕೆ ಬಂದಿರುವ ವ್ಯಕ್ತಿಗಳಿಗೆ ಮನೆ ಕೀ ಕೊಟ್ಟು ಮನೆಯ ವಿಚಾರಗಳನ್ನು ಅವರ ಬಳಿ ಮಾತನಾಡಿ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಅವರ ಬಳಿ ಮಾತನಾಡುವುದು, ಕಷ್ಟ ಸುಖಗಳನ್ನು ಅವರ ಬಳಿ ಹಂಚಿಕೊಳ್ಳುವುದು, ಇವೆಲ್ಲವನ್ನು ಮಾಡಬಾರದು. ಹಂಡ್ರೆಡ್ ಪರ್ಸೆಂಟ್ ಯಾವತ್ತಿದ್ರೂ ಇದು ಡೇಂಜರಸ್ಸು. ಮನೆಯಲ್ಲಿ ಮೂರನೇ ವ್ಯಕ್ತಿ ಎಂಟ್ರಿ ಆದ್ರೆ ಅವರ ಕೆಲಸ ಮುಗಿಸಿ ವಾಪಸ್ ಹೋಗ್ತಾ ಇರ್ತಾರೆ ಅಷ್ಟೇ. ಅವರನ್ನು ನಂಬಿ ಮನೆದ ಬೀಗದ ಕೈ ಕೊಟ್ವಿ ಅಂತಂದ್ರೆ ನಾವು ಕೆಟ್ವಿ ಅಂತಾನೆ ಅರ್ಥ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.